Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿಲ್ಲಿ ಬೆಳಗ್ಗೆ ಎದ್ದು ತಿಂಡಿ ಮಾಡ್ತಾ ಇದ್ದೀನಿ. ನಾನಿವತ್ತು ಸಿಂಪಲಾಗಿ ಒಂದು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೂ ಊಟ ಶಾಪಿಗೆ ತೊಗೊಂಡೋಗಬೇಕು. ಹಾಗೆ ಇಲ್ಲಿ ನೋಡಿ, ನಮ್ಮ ಮನೇಲಿ ಅಂಬಲಿ ಮಾಡ್ತೀವಿ, ರಾಗಿ ಅಂಬಲಿ. ಅಂಬಲಿ ಮಾಡಿಟ್ಕೊಂಡೆ. ಹಾಗೆ ಮಧ್ಯಾಹ್ನಕ್ಕೆ ತಿಳಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರೇನು bisy ಇರ್ತಾರೆ, ಇವತ್ತು ಊಟಕ್ಕಿರಲ್ಲ. ನಾನು ಹಾಗೆ ಸ್ವಲ್ಪ ತಿಳಿ ಸಾಂಬಾರು ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಈಗ ಅಂಗಡಿಗೆ ಹೊರಟಿದ್ದೀನಿ. ನೋಡಿ, ಇವಾಗ ಆಟ ಆಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಾನೆಲ್ಲ ಪೂಜೆ ಮುಗಿಸ್ಕೊಂಡೆ ಅಂಗಡೀಲಿ. ಇವತ್ತು ತುಂಬಾ ಕಷ್ಟ ಆಗುತ್ತೆ ನನಗೆ.
ಏನೂ ಮಾಡೋಂಗಿಲ್ಲ, ಮನೇಲಿ ಯಾರಾದರೂ ಇದ್ದರೆ ಬಿಟ್ಟು ಬರ್ಬೋದು, ಯಾರೂ ಇಲ್ಲ. ಹಾಗಾಗಿ ಮನೆಯಲ್ಲೇ ಇವತ್ತು ಇಟ್ಕೊಳ್ಳೋದು. ದಿನ ನಾನು ಮಧ್ಯಾಹ್ನ ಹೋಗ್ತಾಯಿದ್ದೆ ಮನೆಗೆ, ಇವತ್ತು ಹೋಗೋಕ್ಕಾಗಲ್ಲ, ಫುಲ್ bisy ಇರೋದ್ರಿಂದ ಊಟನೂ ತೊಗೊಂಡು ಬಂದಿದ್ದೀನಿ.
ಬಂದು ಸ್ವಲ್ಪ ಹೊತ್ತಾದ ತಕ್ಷಣ ಮಲಗಿಸ್ಕೊಂಡಿದ್ದೆ. ಇವಾಗ ಎದ್ದಾನೆ, ಇವಾಗ 12:30ಗೆ ಎದ್ದಿದ್ದಾನೆ. ಇವಾಗ ಸ್ಯಾಟರ್ಡೆ ಅಲ್ವಾ, ನನ್ನ ಮಗಳು ಏನು ಮಧ್ಯಾಹ್ನಕ್ಕೆ ಬಂದುಬಿಡ್ತಾಳೆ, ಆಮೇಲೆ ಏನು ತೊಂದರೆ ಇಲ್ಲ, ಆಟ ಆಡಿಸ್ತಾ ಇರ್ತಾಳೆ.
ನನ್ನ ಮಗ ನೋಡಿ ಇವಾಗ ಎದ್ದು ಕುತ್ಕೊಂಡಿದ್ದಾನೆ. ಇವಾಗ ಅಂಬಲಿ ಕುಡ್ದೆ. ಏನು ಕುಡಿದ್ರಿ ಮಗನೇ ನೀವು? ಏನು ಕುಡ್ದೆ ಇಲ್ಲಿ ಹೇಳು? ಅಂಬಿ ಕುಡಿದ್ರಾ? ಏನು ಕುಡಿದ್ರಿ ಹೇಳು ಇಲ್ಲಿ ಹೇಳು. ಅಂಬಿ ಏನು? ಏನು ಕುಡ್ದಿಲ್ವಾ? ಅಂಬಿ ಏನು? ಅಂಬಿ. ನನ್ನ ಮಗ ಅಂಬಿ ಕುಡ್ದನಂತೆ. ನಾನು ಅವನು ಎದ್ದ ತಕ್ಷಣ ಅಂಬಲಿ ಇಟ್ಕೊಂಡು ಬಂದಿದ್ದೆ, ಹಠ ಮಾಡ್ತಾನೆ ಅಂತ. ಈಗ ಅಂಬಲಿ ಕುಡ್ದಿದ್ದಾನೆ. ಹಾಂ, ಬಿ ಕುಡ್ದಿದ್ದಾನೆ.
ಊರಲ್ಲಿ ಇವತ್ತು ಸಂತೆ ಫ್ರೆಂಡ್ಸ್, ಹಾಗಾಗಿ ಇವತ್ತು ಇಲ್ಲಿ bisy ಇರುತ್ತೆ. ಹಾಗಾಗಿ ನಾನಿವತ್ತು ಫುಲ್ ಡೇ ಅಂದರೆ 8 o'clock 8:30 ಅಂತೂ ಪಕ್ಕಾ ಆಗುತ್ತೆ ಇವತ್ತು ನಾನು ಹೋಗೋದು. ಅಂದರೆ ಬಟ್ಟೆ ಸ್ಟಿಚ್ಚಿಗೆಲ್ಲ ಕೊಟ್ಟಿರ್ತಾರಲ್ಲ, ಅವರೆಲ್ಲ ಇವತ್ತೇ ಬಂದು ತೊಗೊಂಡೋಗೋದು. ಅಂದರೆ ಮಾಮೂಲಿಯಾಗಿ ಇವತ್ತೇ ಸಂತೆ ಅಂದಾಗ ಎಲ್ಲರೂ ಇವತ್ತೇ ಬಂದುಬಿಡ್ತಾರೆ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಇವತ್ತೊಂದು ವಿಶೇಷ ಅಂದರೆ ಇವತ್ತು ನನ್ನ ಬರ್ತಡೇ ಇವತ್ತೇ ಸಿಕ್ಬಿಟ್ಟಿದೆ. ಇವತ್ತು ರೆಸ್ಟೇ ಇರಬೇಡ ನೀನು ಅಂತೇಳಿ ಅಂದ್ಕೊಂಡು ಇವತ್ತೇ ಸಿಕ್ಬಿಟ್ಟಿದೆ ಅನಿಸುತ್ತೆ. ಸಂಜೆ ಆಗಲ್ಲ ಅಂತ ಅಂದ್ಕೊಂಡು ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಕೆಲಸನೇ ಮುಗಿಯಲ್ಲ ಬೆಳಗ್ಗೆ, ಹಾಗಾಗಿ ಲೇಟ್ ಆಗಿಬಿಡ್ತು. 10:30 ಆಯಿತು ನಾನಿವತ್ತು ಶಾಪಿಗೆ ಬಂದಿದ್ದು. ಏನು ಮಾಡೋದು, ಶಾಪ್ನ ನೋಡ್ಕೋಬೇಕು ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಬೇರೆ ದಿನ ಆಗಿದ್ದರೆ ರಜೆ ಮಾಡ್ಬೋದಿತ್ತು, ಆರಾಮಾಗಿ ಮನೇಲಿ ಇರ್ತಾಯಿದ್ದೆ.
ಹಾಗೆ ಆಟ ಆಡ್ಕೊಂಡಿದ್ದಾನೆ. ಹಾಗೆ ನಾನು ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದೆ. ಈಗ ಇನ್ನೇನು ನನ್ನ ಮಗಳು ಬರೋ ಟೈಮ್ ಆಯಿತು. ಇನ್ನು ಅವಳು ಬಂದಮೇಲೆ ಈಗ ಕಸ್ಟಮರ್ ಇಲ್ದಾಗಲೇ ನಾನು ನೋಡ್ಕೊಂಡು ಅವನಿಗೂ ಊಟ ಮಾಡಿಸ್ಕೊಂಡು ಬಿಡ್ತೀನಿ. ಆಮೇಲೆ ಆಗಲ್ಲ, ಏನಾದ್ರು ಊಟ ಮಾಡಿಸ್ತಾ ಇರ್ತೀನಿ, ಅಷ್ಟೊತ್ತಿಗೆ ಯಾರಾದರೂ ಬಂದುಬಿಡ್ತಾರೆ. ನನ್ನ ಮಗಳು ನೋಡಿ ಬಂದಳು. ನನ್ನ ಮಗ ಇಲ್ಲಿಂದನೇ ಇದು ಮಾಡ್ತಾಯಿದ್ದಾನೆ, ಅವಳು ಬರೋದನ್ನೇ ಕಾಯ್ತಾ ಇದ್ದ, ಅಕ್ಕ ಬಂದಳು ಅಕ್ಕ ಬಂದಳು ಅಂತ ಎಲ್ಲಿಂದನೇ ಹಾಯ್ ಮಾಡ್ತಾ ಇದ್ದಾಳೆ. ಅವನ್ನಂತೂ ಇನ್ನಂತೂ ಹಿಡಿಯೋಕ್ಕಾಗಲ್ಲ ನೋಡಿ, ಇಬ್ಬರು ಸೇರಿಕೊಂಡು. ಅವಳು ಬಂದರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ ನೋಡಿ. ಈಗ ಅಷ್ಟು ಇದು ಮಾಡ್ತಾಳೆ ಅವಳು ಅಷ್ಟೇ, ಫಸ್ಟು ಬಂದ ತಕ್ಷಣ ಬ್ಯಾಗು ತೆಗಿಯಲ್ಲ, ಅವನ್ನ ಫಸ್ಟು ಕರ್ಕೊಂಡು ಬಿಡ್ತಾಳೆ ನೋಡಿ. ಇಲ್ಲಿ ಎತ್ಕೊಳಕ್ಕಾಗದಿದ್ರು ಆ ಬ್ಯಾಗನ್ನು ಬಿಚ್ಚಿಡಲ್ಲ, ಕರ್ಕೊಂಡು ಆಟ ಆಡಿಸ್ತಾ ಇರ್ತಾಳೆ. ಹಾಗಾಗಿ ಏನು ನನಗೆ ರಿಸ್ಕ್ ಅನಿಸಲ್ಲ. ಆದರೆ ಒಂದೊಂದು ಸಲ ಅವ್ನು ಕಸ್ಟಮರ್ ಇರುವಾಗಲೇ ಅವ್ನು ಹಠ ಮಾಡೋದು ಜಾಸ್ತಿ.
ಹೇಗಿತ್ತು ಇವತ್ತು ಸ್ಕೂಲು?
ಚೆನ್ನಾಗಿತ್ತು.
ಏನು ಮಾಡಿದರು?
ಓದಿಸಿದ್ರು.
ಓದಿಸಿದ ರಿವಿಷನ್ ಆಯಿತಾ? ಮಗಳೇ, ಇವತ್ತು ನನ್ನ ಬರ್ಡೇಗೆ ಏನು ಗಿಫ್ಟ್ ಕೊಡ್ತೀಯಾ?
ಹೇಳಲ್ಲ.
ಏನು ಹೇಳು? ಸರ್ಪ್ರೈಸಾ? ಇವತ್ತು ಫುಲ್ bisy ಅಲ್ಲ?
ನಾಳೆ ಕೊಡ್ತೀನಿ.
ನಾಳೆ
ಬಾ.
ಮಗನೇ.
ಹಾಗೆ ಈಗ ಊಟ ಮಾಡ್ಕೊತೀವಿ. ಯಾರು ಕಸ್ಟಮರ್ ಏನಿರಲಿಲ್ಲ, ಹಾಗಾಗಿ ಅವನಿಗೆ ನೋಡಿ ಅವಳೇ ತಿನ್ನಿಸ್ತಾ ಇದ್ದಾಳೆ. ಹಾಗೆ ಅವನಿಗೆ ಮಾಡಿಸ್ದೆ ನಾನು ಸ್ವಲ್ಪ. ಹಾಗೆ ಈಗ ಅಕ್ಕ ಊಟ ಮಾಡ್ತಿದ್ಲಲ್ವ ಅಂತ ಹೋಗ್ತಾ ಇದ್ದಾನೆ, ಅವಳು ಊಟ ಮಾಡಿಸ್ತಾ ಇದ್ದಾಳೆ. ನಾನಿವತ್ತು ತಿಳಿ ಸಾಂಬಾರು ತೊಗೊಂಡು ಬಂದಿದ್ದೆ ಇವತ್ತು ಸ್ವಲ್ಪ, ಆದರೆ ಅದು ಇದು ಜೊತೇಲಿ ನಾನು ಏನೂ ಮಾಡಿರಲಿಲ್ಲ, ಊಟನೇ ಸೇರ್ತಾ ಇಲ್ಲ, ಏನೂ ಮಾಡೋಂಗಿಲ್ಲ, ತಿನ್ಕೋಬೇಕು, ಬರೀ ಸಾಂಬಾರು ಆಗಿಬಿಟ್ಟಿದೆ. ಅಂಗಡೀಲೇನು ರಿಸ್ಕ್ ಇಲ್ಲ, ಒಳಗಡೆ ಒಂದು ರೂಮ್ ಇದೆ. ಬರುವಾಗ 9 o'clock ಆಯಿತು, ನನಗೆ ಗೊತ್ತೇ ಇಲ್ಲ. ಒಂದು ಕೇಕ್ ಅಲ್ಲಿಂದನೇ ಇಟ್ಕೊಂಡು ಬಂದುಬಿಟ್ಟಿದ್ದಾರೆ. ನನಗಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಅದಕ್ಕೆ ಬೇಡಿತ್ತು, ಏನು ಬೇಡ, ಡ್ರೆಸ್ ಚೇಂಜ್ ಸಮೇತ ಮಾಡಲಿಲ್ಲ, ಅದೇ ಡ್ರೆಸ್ಸಲ್ಲೇ ಕಟ್ಟಿಂಗ್ ಮಾಡಿಬಿಟ್ಟೆ. ಅವರಿಗೆ ಯಾಕೆ ಬೇಜಾರು ಅಂತ ನನಗೆ ತುಂಬ ಬೇಡ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಅಂದರೆ ಬೇಕಾದರೆ ನಾಳೆ ಕಟ್ ಮಾಡೋಣ ಬಿಡಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಯಾವಾಗಲೂ ಅಷ್ಟೇ ಕೇಕು ವರ್ಷ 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 ಕೇಕ್ ತಂದು ಕಟ್ ಮಾಡಿಸ್ತಾರೆ. ನನ್ನ ಮಗನಿಗಂತೂ ಫಸ್ಟು ಕಟ್ ಮಾಡಿದರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು, ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಲಾಸ್ಟಿಗೆ ಲೇಟ್ ಆಯಿತು ಅಂತ. ಹಾಗಾಗಿ ಸ್ವಲ್ಪ ಟೇಸ್ಟಿಗೆ ತಗೋ ಅಂತ ಹೇಳಿ ಕೊಟ್ಟೆ, ತುಂಬ ಖುಷಿಯಾಗ್ಬಿಟ್ಟಿದೆ ಅವನಿಗೆ. ಯಾರೂ ಇಲ್ಲ, ನಮ್ಮ ಪಕ್ಕದ ಮನೆಯವರೆಲ್ಲ ಬಂದಿದ್ದರು ಅಷ್ಟೇ, ಒಂದೆರಡು ಮನೆಯವ್ರು ಪಕ್ಕದ ಮನೆಯವ್ರು ಬಂದಿದ್ದರು. ಹಾಗೆ ಸಿಂಪಲಾಗಿ ಕೇಕ್ ಕಟ್ ಮಾಡಿ ಅವರಿಗೆಲ್ಲ ಕೊಟ್ವಿ. ನನಗೆ ನನ್ನ ಗಂಡ ಏನು ಗಿಫ್ಟ್ ಕೊಡ್ತಾರೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಲಾಸ್ಟ್ ಇಯರ್ ನನಗೆ ಗಿಫ್ಟು ಎಂತ ರಿಂಗ್ ಕೊಟ್ಟಿದ್ದರು, ಈ ಸಲ ಏನು ಕೊಡ್ಬೋದು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಏನು ಗೆಸ್ ಮಾಡೋಣ. ಹಾಗೆ ನನಗೆ ಬ್ರಾಸ್ಲೆಟ್ ಕೊಟ್ಟಿದ್ದರು, ನನಗೆ ತುಂಬಾ ಖುಷಿ ಆಯಿತು ನನಗೆ ಬ್ರಾಸ್ಲೆಟ್ ತೆಗೆದಿದ್ದು. ಅಂದರೆ ನನಗೆ ಇಷ್ಟ ಇತ್ತು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ
ಸ್ಕೂಟಿ ಕೊಡ್ತಾರೆ ಅಂತ ಗೆಸ್ಸಲ್ಲಿತ್ತು ನನಗೆ. ಅಂದರೆ ನನಗೆ ಸ್ಕೂಟಿನೂ ಬೇಕಿತ್ತು, ನಾನು ಅದು ಮಾರಿಬಿಟ್ಟೆ ನನ್ನ ಹತ್ರ ಇದ್ದಿದ್ದು. ಹಾಗಾಗಿ ಖುಷಿ ಆಯಿತು. ಹಾಗೆ ನನ್ನ ಮಗಳು ತುಂಬ ಕಷ್ಟಪಟ್ಟು ಹಿಂದಿನ ದಿನದಿಂದ ತುಂಬ ಟ್ರೈ ಮಾಡ್ತಾಯಿದ್ಲು, ಏನೇನೋ ಡ್ರಾಯಿಂಗ್ ಮಾಡ್ತಾಯಿದ್ಲು ಅಮ್ಮನಿಗೆ ಕೊಡಬೇಕು ಅಂತ. ನಾನೇನಾದರೂ ಹೋದ ತಕ್ಷಣ ಅದನ್ನು ಮುಚ್ಚಿಟ್ಕೊಬಿಡೋದು. ಹಾಗೆ ನಮ್ಮ ಪಕ್ಕದ ಮನೆಯವಳು ಅಷ್ಟೇ, ಆಂಟಿ ಇಬ್ಬರು ಸೇರ್ಕೊಂಡು ಮಾಡೋದು. ನಮಗೆ ಗೊತ್ತಾಗುತ್ತೆ ಅಂದ್ಕೊಂಡು ಕದ್ದು ಕದ್ದು ಮಾಡ್ತಾಯಿದ್ರು, ಆದರೆ ನನಗೆ ಗೊತ್ತಿತ್ತು ಮಾಡ್ತಾಯಿದ್ದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅದು ಫುಲ್ಲು ಕವರ್ ಮಾಡಿ ನನಗೆ ಡೈರಿ ಮಿಲ್ಕ್ ಕೊಟ್ಟಿದ್ದಾರೆ. ಆದರೆ ತಿನ್ನೋದವರೇ, ಆದರೂ ಅವ್ರ ಅಪ್ಪನ ಹತ್ರ ತರಿಸಿ ಕೊಟ್ಟಿದ್ದಾರೆ ನನಗೆ. ಖುಷಿ ಆಯಿತು, ಮಕ್ಕಳು ತುಂಬ ಕಷ್ಟಪಟ್ಟು ಮಾಡ್ಕೊಂಡಿದ್ದಾರೆ, ಇನ್ನೇನು ಬೇಕು ಅಲ್ವಾ ಪಾಪ. ಹಾಗೆ ನನ್ನ ಮಗ ನೋಡಿ ಚಾಕ್ಲೇಟ್ ಕೊಟ್ಟ ತಕ್ಷಣ ಓಡಿ ಹೋಗ್ತಾನೆ, ಕೊಡು ಕೊಡು ಅಂತ ಹಠ ಮಾಡ್ತಾಯಿದ್ದ. ಖುಷಿ ಆಯಿತು ಮಕ್ಕಳ ಜೊತೆ ಎಲ್ಲ ಇದು ಮಾಡಿದ್ದು. ಸಿಂಪಲಾಗಿ ಇನ್ನೇನು ನಾವು ಯಾವಾಗಲೂ ಏನು ಬರ್ಡೇ ಇದು ಮಾಡ್ಕೊಳ್ಳಲ್ಲ. ಹಾಗೆ ನಮ್ಮ ಮನೆಯವ್ರು ಕೇಕ್ ತಂದು ಕಟ್ ಮಾಡಿಸ್ತಾಯಿದ್ರು ಅಷ್ಟೇ. ಖುಷಿ ಆಯಿತು ಇವತ್ತು. ನೋಡಿ ಫುಲ್ಲು ಪಿನ್ ಮಾಡಿಬಿಟ್ಟಿದ್ದಾರೆ, ಕೈಗೆ ಚುಚ್ಕೊಬಿಡ್ತು ನನಗೆ. ಫುಲ್ಲು ಅದು ಓಪನ್ನೇ ಮಾಡೋಂಗಿಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಕಷ್ಟಪಟ್ಟಿದ್ದಾರೆ ಅದೆಲ್ಲ ಫುಲ್ ಡ್ರಾಯಿಂಗ್ ಮಾಡೋಷ್ಟೊತ್ತಿಗೆ. ತುಂಬ ಹೊತ್ತು ನೈಟ್ ಕೂತ್ಕೊಂಡು ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ. ತುಂಬ thanks ಮಗಳೇ. ಇಬ್ಬರು ನೋಡಿ ಸೇಮ್ ಮಾತಾಡ್ಕೊಂಡು ಕೊಟ್ಟಿದ್ದಾರೆ. ಅವಳು ಅಷ್ಟೇ, ನಮ್ಮ ಪಕ್ಕದ ಮನೆಯವಳು ಅಷ್ಟೇ, ಅವ್ರ ಅಪ್ಪನ ಹತ್ರ ಹೇಳಿ ಡೈರಿ ಮಿಲ್ಕ್ ತರಿಸ್ಕೊಂಡಿದ್ದಾಳೆ. ಎಲ್ಲ ಬರೆದು ಅದಕ್ಕೆ ಡೈರಿ ಮಿಲ್ಕ್ ಹಾಕಿ ಕೊಟ್ಟಿದ್ದಾರೆ. ಆದರೆ ನಾನು ತಿನ್ನಲ್ಲ, ಅವರೇ ತಿನ್ನೋದು, ಅದಕ್ಕೋಸ್ಕರನೇ ಐಡಿಯಾ ಹಾಕಿ ತರಿಸಿದ್ದಾರೆ ಅಂತ ಹೇಳ್ತಾ ಇದ್ವಿ. ಹಾಗೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಒಂದು ತೆಗೆದು ಎಲ್ಲರಿಗೂ ಹಂಚಿಬಿಡು ಅಂತ. ನನ್ನ ಮಗಳು ಅದಕ್ಕೆ ಇಲ್ಲ ಇಲ್ಲ ಅಂದ್ಲು. ಅದು ನಿನಗೆ ರೈಟ್ಸ್ ಇಲ್ಲ, ಅಮ್ಮಂದದು ಕೊಟ್ಟ ಮೇಲೆ ಮುಗೀತು ಅಂತ ಹೇಳ್ತಾಯಿದ್ರು. ಹಾಗೆ ಮಕ್ಕಳು ಈಗ ಅದನ್ನ ಇಟ್ಕೊಂಡ್ರೆ ಬಿಡಲ್ಲ, ಅವರೇ ತಿಂದು ಖಾಲಿ ಮಾಡಿಬಿಡ್ತಾರೆ. ಆದರೆ ಅವ್ರಿಗೊಂದು ಖುಷಿ ಅಲ್ವಾ, ಏನೋ ಅಮ್ಮನಿಗೆ ಏನು ಕೊಡಲಿ ಅಂತ ತುಂಬ ಕೇಳ್ತಾಯಿದ್ಲು ಅವ್ರ ಅಪ್ಪನ ಹತ್ರ. ನನಗೆ ಕೇಳುತ್ತೆ ಅಂಥೇಳಿ ಕದ್ದು ಕೇಳೋದು, ಅಪ್ಪ ಏನು ಕೊಡೋದು ಅಮ್ಮನಿಗೆ, ಏನು ಕೊಡೋಣ ಏನು ಕೊಡೋಣ ಅಂತ ಕೇಳ್ತಾಯಿದ್ರು. ನೋಡಿ ಎಲ್ಲ ಬರೆದು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ. ಹಾಗೆ ಇನ್ನೊಬ್ಬ ನಮ್ಮ ಪಕ್ಕದ ಮನೆಯವರು ಇದ್ದಾರೆ, ಅವನು ಅಷ್ಟೇ ಒಂದು ಫ್ರೇಮ್ ಕೊಟ್ಟ, ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು. ಅದಕ್ಕೆ ಫೋಟೋ ಸೆಟ್ ಮಾಡಿ ಹಾಕ್ಕೊಳ್ಬೇಕು. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.